ಬಂದರೋ ಬಂದರೋ ಭಾವ ಬಂದರೋ, ಬಂದರೋ ಬಂದರೋ ಭಾವ ಬಂದರೋ.
ನಮ್ಮ ಮೇಲೆ ದಬ್ಬಾಳಿಕೆ ಮಾಡ್ತಾ ಇದ್ದಾರೆ ನೋಡಿ. ನಿಮ್ಮ ಪಕ್ಷದಲ್ಲಿ ಇದ್ದವರು ಹೇಳ್ತಾ ಇದ್ದಾರೆ, ಇಷ್ಟು ದೊಡ್ಡ ಮನೆ ಕಟ್ಟಿದ್ದಾರೆ, ಸೌಜನ್ಯ ಹೆಸರು ಹೇಳ್ಕೊಂಡು ಹಣ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ ಸರ್. ಹಾಗಾದ್ರೆ ನಮ್ಮ ಮನೆಗೆ ನ್ಯಾಯ ಇಲ್ವಾ ಸರ್? ಹಾಗಾದ್ರೆ ನೋಡಿ, ನಮ್ಮ ಕುಟುಂಬದ ದೊಡ್ಡಪ್ಪ ಅವರಿದ್ದಾರೆ, ಅವರ ಹತ್ರನೇ ಇದೇ ವೀರೇಂದ್ರ ಹೆಗ್ಗಡೆ ಹೇಳಿದ್ದಾರೆ. ನೋಡಿ, ಇದು ನಮ್ಮ ಮನೆ ಮನೆಯಿಂದ ಆಗಿದ್ದು ಹೌದು, ಅನ್ಯಾಯ ಆಗಿದೆ, ಇದನ್ನು ಇಲ್ಲಿಗೆ ಮುಗಿಸ್ಬಿಡುವಂತ ಹೇಳಿದ್ದಾರೆ ಸರ್. ಹಾಗಾದ್ರೆ ನ್ಯಾಯ ಯಾರು ಕೊಡಿಸೋದು ಸರ್? ಇದೇ ವೀರೇಂದ್ರ ಹೆಗ್ಗಡೆ ತಮ್ಮನ ಬಳಿಗೆ ನನ್ನ ಗಂಡ ಮತ್ತು ತಮ್ಮ ಹೋಗಿದ್ದ ವಿಠಲಗೌಡ ಅಂತ. ನೋಡಿ, ನಾನು ಸೌಜನ್ಯ ಅಪ್ಪ, ಅವನು ಸೌಜನ್ಯ ಮಾವ ಅಂತ ಹೇಳಿದಕ್ಕೆ, ಹೌದಾ ಮಾರ್ರೆ, ತುಂಬಾ ಒಳ್ಳೆ ಹುಡುಗಿ, ತುಂಬಾ ಚೆನ್ನಾಗಿದ್ದಾಳೆ, ಇನ್ನು ನೀನು ಈ ಪಕ್ಷದವರೆಲ್ಲ ಬಂದು ಹಣ ಕೊಡ್ತಾ ಇದ್ದಾರೆ, ಅದನ್ನು ಸುಮ್ಮನೆ ಕೋರ್ಟು ಕಚೇರಿ ಅಂತ ನೀನು ಖರ್ಚು ಮಾಡಬೇಡ, ಇದ್ದ ಮಕ್ಕಳು ನೋಡ್ಕೊಂಡಿರಂತ ಹೇಳಿದ್ದಾರೆ. ಅನಂತರ ತಮ್ಮನಿಗೆ ಕೂಡ ಅದೇ ಇದೆ, ನೀನು ನೀನು ಕೂಡ ನಡೆದುಕೊಂಡು ಹೋಗುವಾಗ ಆಚೆ ಈಚೆ ದೊಡ್ಡ ಬಂಡೆಗಳಿರುತ್ತೆ, ನಾ ಆ ಕಡೆಗೆ ನೋಡ್ಕೊಂಡು ನಡಿ, ಹೆಲ್ಮೆಟ್ ಧರಿಸ್ಕೊಂಡು ನಡಿ ಅಂತ ಇದೇ ಮಾತು ಹೇಳಿದ್ದಾರೆ ಸರ್. ಹಾಗಾದ್ರೆ ಸಾಂತ್ವನ ಯಾರು ಹೇಳ್ತಾ ಇದ್ದಾರೆ ಸರ್ ನಮ್ಗೆ?
ಇವತ್ತು ಅಕ್ವಿಟಲ್ ಕಮಿಟಿನೂ ಕೂಡ ರಾಜ್ಯ ಸರ್ಕಾರ ಘೋಷಣೆ ಮಾಡಲಿ. ಅದರ ಮುಖೇನ ರಾಜ್ಯ ಸರ್ಕಾರ ಸೌಜನ್ಯಳ ಕುಟುಂಬಕ್ಕೆ ನ್ಯಾಯ ಕೊಡ್ತಕ್ಕಂಥ ಕೆಲಸ ಮಾಡಲಿ. ಭಾರತೀಯ ಜನತಾ ಪಾರ್ಟಿ ಈ ವಿಚಾರದಲ್ಲಿ ರಾಜ್ಯ ಸರ್ಕಾರಕ್ಕೆ ಸಂಪೂರ್ಣವಾಗಿ ಬೆಂಬಲವನ್ನು ಕೊಡ್ತೇವೆ.
ಸಭೆಯಲ್ಲಿ ನೀವು ಅಕ್ವಿಟಲ್ ಕಮಿಟಿ ರಚನೆ ಆಗಬೇಕು ಅಂತ ಹೇಳಿದ್ರಲ್ಲ, ಹಾಗಾದ್ರೆ ನಿಮ್ಮ ಎಂ ಎಲ್ ಎಗಳಿಗೆ, ಎಂ ಎಲ್ ಸಿಗಳಿಗೆ ಎಲ್ರಿಗೂ ಇದರ ಬಗ್ಗೆ ಮಾಹಿತಿ ಇದ್ರೂ ಸಹ ಒಂದೇ ಒಂದು ದಿವಸ ಬಿಜೆಪಿಯವರಿಂದ ಒಂದು ಧರ್ಮಸ್ಥಳ ಚಲೋ ಅಂತ ಒಂದು ಧರ್ಮ ರಕ್ಷಣೆ ಮಾಡೋ ಒಂದು ಸಭೆ ಅಂತ ಇತ್ತು. ಇದರ ನೇತೃತ್ವ ವಹಿಸಿದ್ದು ಬಿಜೆಪಿಯ ರಾಜ್ಯಾಧ್ಯಕ್ಷ ಆದಂತಹ ವಿಜಯೇಂದ್ರರವರು. ನನಗೆ ಇದು ನಗಬೇಕಾ ಅಳಬೇಕಾ ಅಂತ ಗೊತ್ತಾಗುದಿಲ್ಲ. ಇವರು ಬಿಜೆಪಿಯಿಂದ ಸಭೆ ಅಂತ ಹೇಳ್ತಿದ್ದಾರೆ. ಬಿಜೆಪಿಯಿಂದ ಸಭೆ ಅಂತ ಹೇಳಿ ರಾಜ್ಯದ ಮೂಲೆ ಮೂಲೆಗಳಿಂದ ಹಿಂದೂ ಕಾರ್ಯಕರ್ತರು ಬಂದು ಧರ್ಮ ರಕ್ಷಣೆ ಮಾಡ್ತೇನೆ ಅಂತ ಹೇಳ್ತಾ ಇದ್ದಾರೆ. ಅಲ್ಲಿ ನೋಡುವಾಗ ಇದು ಬಿಜೆಪಿ ಸಭೆಯ, ರಾಜಕೀಯ ಸಭೆಯ, ಧರ್ಮ ಸಂರಕ್ಷಣೆ ಸಭೆ ಅಂತ ನಮಗೆ ಗೊತ್ತಾಗ್ತಾ ಇಲ್ಲ. ಯಾಕೆಂದ್ರೆ ಒಂದಂತೂ ಸತ್ಯ, ಮೂಲೆ ಮೂಲೆಗಳಿಂದ ಇವರು ಹಿಂದೂ ಕಾರ್ಯಕರ್ತರನ್ನು ಕರ್ಕೊಂಡು ಬಂದದ್ದು ಅಂತ ಬೊಗಳೆ ಬಿಡುವ ಇವರನ್ನು ನೋಡುವಾಗ ನಿಜವಾಗಿ ಹಿಂದೂ ಕಾರ್ಯಕರ್ತರು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕೇಂದ್ರ ಮೈದಾನದಲ್ಲಿ ಹಿಂದೂ ಸಮಾಜೋತ್ಸವ ಮಾಡುವಾಗ ದಕ್ಷಿಣ ಕನ್ನಡ ಜಿಲ್ಲೆ ಮತ್ತು ಉಡುಪಿ ಜಿಲ್ಲೆಯನ್ನು ಸೇರಿದ್ರು ಇದಕ್ಕಿಂತ ಹತ್ತು ಪಾಲು ಹಿಂದೂ ಕಾರ್ಯಕರ್ತರು ಸೇರ್ತಾರೆ. ಆದರೆ ಇವರು ಅಲ್ಲಿ ಹೇಳ್ತಾ ಇದ್ದಾರೆ ಭಾಷಣದಲ್ಲಿ, ರಾಜ್ಯದ ಮೂಲೆ ಮೂಲೆಗಳಿಂದಲೂ ನಾವು ಹಿಂದೂ ಕಾರ್ಯಕರ್ತರನ್ನು ಸೇರಿಸಿದ್ವು ಅಂತ ಹೇಳುವಾಗ ನಮಗೆಲ್ಲೂ ಅಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆ ಮತ್ತು ಉಡುಪಿ ಜಿಲ್ಲೆ ಹಿಂದೂ ಕಾರ್ಯಕರ್ತರನ್ನು ಕಾಣಿಸ್ತಾ ಇಲ್ಲ. ಇದು ನಿಜವಾಗಿ ನೋಡಿದರೆ ಬಿ ಜೆ ಪಿದೊಂದು ಕಾರ್ಯಕ್ರಮ. ಆ ಬಿ ಜೆ ಪಿದೊಂದು ಕಾರ್ಯಕ್ರಮದಲ್ಲಿ ಅಲ್ಲಿ ಒಂದು ಕೇಸರಿ ಶಾಲು ಜನಗಳು ನೋಡಬೇಕು. ಸಭೆಯಲ್ಲಿ ಪ್ರತಿಯೊಬ್ಬರ ಕುತ್ತಿಗೆಯಲ್ಲಿರುವಂತಹ ಶಾಲುಗಳೆಲ್ಲ ಆಗಲಿ, ವೇದಿಕೆಯಲ್ಲಿ ಕೂತ್ಕೊಳ್ಳುವಂತಹ ನಾಯಕರುಗಳ ಕುತ್ತಿಗೆಯ ಶಾಲು ನೋಡಿ. ನಾವೆಲ್ಲ ಸಮಾಜೋತ್ಸವಕ್ಕೆ ಹೋಗುವಾಗ ಕೇಸರಿ ಶಾಲ್ ಹಾಕ್ತೇವೆ, ಬೇರೆ ಬೇರೆ ಥರದ್ದು ಕೇಸರಿ ಶಾಲ್ ಹಾಕ್ತೇವೆ. ಇಲ್ಲಿ ನೋಡಿ ಒಂದು ಯೂನಿಫಾರ್ಮ್ ಅನ್ನು, ಈ ಶಾಲುಗಳಿಗೆ ಎಷ್ಟು ಖರ್ಚು ಮಾಡಿದ್ದಾರೆ ಬಿಜೆಪಿಯರಂತ ಈ ವೇದಿಕೆ ನೋಡುವಾಗ, ಸಭೆ ನೋಡುವಾಗಲೇ ನಮಗೆ ಗೊತ್ತಾಗ್ತದೆ. ಈ ಶಾಲಿನ ಒಂದು ಖರ್ಚು ವೆಚ್ಚ ನೋಡಬೇಕು. ಹೋಲ್ಸೇಲ್ ಆಗಿ ಈ ಶಾಲನ್ನು ತಂದು ಕೊಟ್ಟವರು ಯಾರು? ಯಾಕೆಂದ್ರೆ ನಿಜ ಹಿಂದೂ ಕಾರ್ಯಕರ್ತರು ಯಾರದೇ ಒಂದು ಹಣಕ್ಕಾಗ್ಲಿ ಶಾಲಿಗಾಗ್ಲಿ ಕೈ ಚಾಚದೆ ತನ್ನ ಮನೆಯಲ್ಲಿದ್ದ ಶಾಲನ್ನೇ ಹಿಡ್ಕೊಂಡು ಬಂದು ಸಮಾಜೋತ್ಸವಕ್ಕಾಗ್ಲಿ ಹಿಂದೂ ಸಭೆಗಳಿಗೆ ಸೇರುವವರು. ಆದ್ರೆ ಇದು ನೋಡುವಾಗ ನಮಗೆ ಪಕ್ಕ ಗೊತ್ತಾಗ್ತದೆ ಯಾವುದೋ ಒಬ್ಬನಿಗೆ ಬಿಸ್ನೆಸ್ ಆಗಿದೆ ಇದರಿಂದ, ಒಂದು ಹೋಲ್ಸೇಲ್ ಅಂಗಡಿಯಿಂದ ಎಲ್ಲ ಶಾಲನ್ನು ತಂದುಕೊಟ್ಟು ಪ್ರತಿಯೊಬ್ಬರಿಗೂ ಶಾಲ್ ಹಂಚಿದ್ದಾರೆ. ಯಾಕೆಂದ್ರೆ ಕೆಲವರ ಕುತ್ತಿಗೆಯಲ್ಲಿ ಎರಡೆರಡು ಉಂಟು, ಮನೆಯಿಂದ ತಂದದ್ದು, ವೇದಿಕೆಯಲ್ಲಿದ್ದವ್ರದ್ದು ಬೇರೆ ಶಾಲುಗಳನ್ನೇ ನೋಡುವಾಗ ಗೊತ್ತಾಗ್ತದೆ ಇದು ಎಲ್ಲಿಂದ ಬಂದಿದೆ ಅಂತ. ಈ ಶಾಲುಗಳನ್ನೇ ನೋಡುವಾಗ ಈ ಶಾಲುಗಳಲ್ಲೇ ಬಿಸ್ನೆಸ್ ಮಾಡುವವರಿಗೆ ಯಾರಿಗೆ ಇದು ಟೆಂಡರ್ ಕೊಟ್ಟಿದ್ದಾರೆ ಶಾಲಿಗೆ, ಆ ಶಾಲು ಟೆಂಡರ್ ಕೊಟ್ಟವರು ಆ ಶಾಲುಗಳಿಂದ ಎಷ್ಟು ಹಣ ಮಾಡಿದ್ದಾರೆ, ಎಷ್ಟು ನುಂಗಿದ್ದಾರೆ, ಶಾಲುಗಳ ಜವಾಬ್ದಾರಿ ತಗೊಂಡವರಿಗೆ ಬಂಪರ್ ಲಾಟ್ರಿ ಅಂತ ಒಂದು ಗೊತ್ತಾಗ್ತಾ ಉಂಟು. ನನ್ನ ಇಲ್ಲಿ ಪ್ರಶ್ನೆ, ನೀವು ಧರ್ಮ ಸಂರಕ್ಷಣೆಗೆ ಬಂದಿದ್ದೀರಾ ಅಥವಾ ಬಿಜೆಪಿಯ ಸಂರಕ್ಷಣೆಗೆ ಬಂದಿದ್ದೀರಾ ಅಂತ. ಯಾಕೆಂದ್ರೆ ವೇದಿಕೆಯಲ್ಲಿ ನೋಡುವಾಗ ಕೇವಲ ಶಾಲುಗಳು ಮತ್ತು ಶಾಲನ್ನು ತಿರುಗಿಸ್ತಾ ಬೋಲೋ ಭಾರತ್ ಮಾತಾ ಕಿ ಜೈ ಶ್ರೀರಾಮ್ ಹೇಳುವುದಲ್ಲದೆ ಅಲ್ಲಿ ಮಾತು ಮಾತಿಗೆ ನೀವು ಮಾತಾಡ್ತಿದ್ದೀರಿ ರಾಜಕೀಯ. ನೀವು ರಾಜಕೀಯ ಸಭೆ ಮಾಡುವುದಾದ್ರೆ ಇಲ್ಲಿ ಧರ್ಮಸ್ಥಳಕ್ಕೆ ಬಂದು ಮಾತಾ ಮಾಡ್ಬೇಕಾ? ನಿಮ್ಗೆ ಇಲ್ಲಿ ನೆಹರು ಮೈದಾನ ಇತ್ತಲ್ಲ, ಅಲ್ಲಿ ರಾಜಕೀಯ ಸಭೆ ಮಾತಾಡ್ ಮಾಡ್ಬೋದಿತ್ತು. ನೀವೆಲ್ಲಿ ವೇದಿಕೆಯಲ್ಲಿ ಕೂತು ಮಾತಾಡೋದು ಕೇವಲ ಕಾಂಗ್ರೆಸ್ ಬಗ್ಗೆ ಮತ್ತು ಸಿದ್ದರಾಮಯ್ಯನ ಬಗ್ಗೆ. ಕಾಂಗ್ರೆಸ್ ಮತ್ತು ಸಿದ್ದರಾಮಯ್ಯನ ಬಗ್ಗೆ ಮಾತಾಡ್ಬೇಕಾದ್ರೆ ಇಲ್ಲಿ ಬಂದು ನೀವು ಧರ್ಮ ಸಂರಕ್ಷಣೆ ಹೆಸರಲ್ಲಿ ಸಭೆ ಮಾಡ್ಬೇಕಾ? ಜನರು ಮೂರ್ಖರಲ್ಲ. ಕೇವಲ ಅದೊಂದು ಇರ್ತದಲ್ಲ, ಒಂದು ಕವರ್ ಹಾಕೊಂಡು ಒಂದು ವೇಷ ಹಾಕೊಂಡು ಬರ್ತೇವಲ್ಲ ನಾವೀಗ ನವರಾತ್ರಿಗೆ ಹುಲಿ ವೇಷ, ಒಳಗೆ ಇರುವುದು ಮನುಷ್ಯರು, ಅಲ್ಲಿ ವೇಷಗಳು ಮಾತ್ರ. ಅದೇ ರೀತಿ ನೀವು ಬಿಜೆಪಿಯ ರಾಜಕಾರಣಿಗಳು ನಿಮ್ಮ ಬಿಜೆಪಿ ಪಕ್ಷದಲ್ಲಿ ಸಭೆ ಮಾಡಿದ್ರೆ ಜನರು ಬರುವುದಿಲ್ಲ ಅಂತ ಹೇಳಿಕೊಂಡು ಯಾವುದ ಯಾವುದ ಜಿಲ್ಲೆಗಳಿಂದ ಜನರನ್ನು ಬಸ್ಸಲ್ಲಿ ಕರ್ಕೊಂಡು ಬಂದು ಇಲ್ಲಿ ಒಂದು ಧರ್ಮ ಸಂರಕ್ಷಣಾ ಸಭೆ ಮಾಡಿದ್ದೀರಿ. ನಮ್ಮ ವಿಜೇಂದ್ರ ಅವರನ್ನು ನೋಡುವಾಗ ಬೇಸರ ಸಾಗ್ತಾ ಉಂಟು. ಯಾಕೆಂದ್ರೆ ವೇದಿಕೆಯಲ್ಲಿ ಬಸ್ ಸ್ಟ್ಯಾಂಡಲ್ಲಿ ನಿಂತು ಏಜೆಂಟು ಬಸ್ಸಿಗೆ ಕರೀತಾರಲ್ಲ, ಉಡುಪಿ, ಧರ್ಮಸ್ಥಳ, ಯಾವ ಕುಂದಾಪುರ ಹಾಗೆ ಅಂತ ಬಸ್ಸಿಗೆ ಕರೆಯುವಾಗೆ ಇವರು ಎಲ್ಲೆಲ್ಲಿಂದ ಎಲ್ಲ ಬಸ್ಸುಗಳು ಬಂದಿದೆ ಅಂತ ಪಟ್ಟಿ ಕೊಡ್ತಾ ಇದ್ದಾರೆ ಅವರ ಉತ್ತರ ಕನ್ನಡ ಜಿಲ್ಲೆಯಿಂದ.
ಬಹಳ ದೂರದಿಂದ ತಾವೆಲ್ಲ ಕೂಡ ಬಂದಿದ್ದೀರಿ. ಯಾದಗಿರಿ, ಬೀದರ್, ಗುಲ್ಬರ್ಗ, ಕೊಪ್ಪಳ, ರಾಯಚೂರು, ಸಿಂಧನೂರು, ವಿಜಯನಗರ, ಬಳ್ಳಾರಿ, ಈ ಕಡೆ ಚಿಕ್ಕೋಡಿ, ಬೆಳಗಾವಿ, ಹುಬ್ಬಳ್ಳಿ, ಧಾರವಾಡ, ಹಾವೇರಿ ಜಿಲ್ಲೆ, ದಾವಣಗೆರೆ, ನಮ್ಮ ಶಿವಮೊಗ್ಗ ಜಿಲ್ಲೆ, ಉತ್ತರ ಕನ್ನಡ, ಅದೇ ರೀತಿ ಬೆಂಗಳೂರು, ಕೋಲಾರ, ಚಿಕ್ಕಬಳ್ಳಾಪುರ, ತುಮಕೂರು, ಅದೇ ರೀತಿ ನಮ್ಮ ಹಾಸನ, ಚಿಕ್ಕಮಗಳೂರು, ಇವತ್ತು ಎಲ್ಲಾ ಜಿಲ್ಲೆಗಳಿಂದನೂ ಕೂಡ ಇವತ್ತು ಮೂಲೆ ಮೂಲೆಗಳಿಂದ ತಾವೆಲ್ಲರೂ ಕೂಡ ಬಂದಿದ್ದಾರೆ.
ಆದರೂ ನಮಗೆ ನಗು ಬರ್ತಾ ಉಂಟು. ದಕ್ಷಿಣ ಕನ್ನಡದ ಜಿಲ್ಲೆಯಿಂದಾಗಲಿ, ಉಡುಪಿ ಜಿಲ್ಲೆಯಿಂದಾಗಲಿ, ಅಥವಾ ಹತ್ತಿರದ ಕಾಸರಗೋಡು, ತಲಪಾಡಿಯಿಂದ ಅಲ್ಲಿಂದ ಯಾವ ಕಾರ್ಯಕರ್ತರು ಬರಲಿಲ್ವ ಅಥವಾ ಬಸ್ಸು ಬರಲಿಲ್ವ ಅಂತ ಇದೆಲ್ಲ ನಮಗೆ ನೋಡುವಾಗ ಇದು ಯಾರನ್ನು ಮೆಚ್ಚಿಸ್ಲಿಕ್ಕೆ ನೀವು ಬಂದಿದ್ದೀರಂತ ಅರ್ಥ ಆಗ್ತಾ ಉಂಟು.
ಇವತ್ತು ಅಕ್ವಿಟಲ್ ಕಮಿಟಿನೂ ಕೂಡ ರಾಜ್ಯ ಸರ್ಕಾರ ಘೋಷಣೆ ಮಾಡಲಿ. ಅದರ ಮುಖೇನ ರಾಜ್ಯ ಸರ್ಕಾರ ಸೌಜನ್ಯಳ ಕುಟುಂಬಕ್ಕೆ ನ್ಯಾಯ ಕೊಡ್ತಕ್ಕಂಥ ಕೆಲಸ ಮಾಡಲಿ. ಭಾರತೀಯ ಜನತಾ ಪಾರ್ಟಿ ಈ ವಿಚಾರದಲ್ಲಿ ರಾಜ್ಯ ಸರ್ಕಾರಕ್ಕೆ ಸಂಪೂರ್ಣವಾಗಿ ಬೆಂಬಲವನ್ನು ಕೊಡ್ತೇವೆ.
ನನಗೆ ಭಾರಿ ಆಶ್ಚರ್ಯ ಆಯಿತು ವಿಜಯೇಂದ್ರರವರೇ, ನಿಮ್ಮ ಬಾಯಿಂದ ಇಲ್ಲಿ ಧರ್ಮಸ್ಥಳಕ್ಕೆ ಬಂದು ನಾವೆಲ್ಲ ಹೋರಾಟಗಾರರು, ಸಂತೋಷ್ ರಾವ್ ನಿರಪರಾಧಿಯಾಗಿ ಬಂದ ನಂತರ ಸಿ ಬಿ ಐ ಎರಡೆರಡು ಸಲ C B I court acquittal committee ರಚನೆ ಮಾಡಿ ತಪ್ಪಿತಸ್ಥ ಅಧಿಕಾರಿಗಳನ್ನು ತನಿಖೆ ಮಾಡಬೇಕು ಅಂತ ಜಜ್ಮೆಂಟ್ ಕೊಟ್ಟ ನಂತರವೂ ಯಾವನೇ ಒಬ್ಬ ಶಾಸಕ ಇಲ್ಲಿ ಸದನದಲ್ಲಿ ಮಾತಾಡದವನು ಇವತ್ತು ನಿಮ್ಮ ಮುಖಾಂತರವೇ ಅಣ್ಣಪ್ಪ ಮಂಜುನಾಥನ ಸಾನ್ನಿಧ್ಯದಲ್ಲಿ ಧರ್ಮ ಸಂರಕ್ಷಣೆಯ ಸಭೆಯಲ್ಲಿ ನೀವು ಅಕ್ವಿಟಲ್ ಕಮಿಟಿ ರಚನೆ ಆಗಬೇಕು ಅಂತ ಹೇಳಿದ್ರಲ್ಲ, ಹಾಗಾದ್ರೆ ನಿಮ್ಮ ಎಂ ಎಲ್ ಎಗಳಿಗೆ, ಎಂ ಎಲ್ ಸಿಗಳಿಗೆ ಎಲ್ರಿಗೂ ಇದರ ಬಗ್ಗೆ ಮಾಹಿತಿ ಇದ್ರೂ ಸಹ ಒಂದೇ ಒಂದು ದಿವಸ ಇವರು ಸದನದಲ್ಲಿ ಕೂತು ಅಕ್ವಿಟಲ್ ಕಮಿಟಿ ರಚನೆ ಆಗ್ಬೇಕಂತ ಒತ್ತಡ ಹಾಕಿದ್ರ? ಮೊನ್ನೆ ತಾನೇ ಸದನದಲ್ಲಿ ಬೊಬ್ಬೆ ಹೊಡಿತಾ ಇದ್ರು, ಯಾರಿಗೆ? ಯಾವುದಾ ಒಂದು ವಿಡಿಯೋದ ತುಣುಕು, ಮಹೇಶ್ ಅಣ್ಣ ಮಾತಾಡಿದ ವಿಡಿಯೋದ ತುಣುಕನ್ನು ಹಿಡ್ಕೊಂಡು ಹರೀಶ್ ಪೂಂಜಾ ಹೇಳಿದನ್ನು ಎಡಿಟ್ ಮಾಡಿಕೊಂಡು ಅಲ್ಲಿ ಆ ಒಂದು ವಿಡಿಯೋವನ್ನು ಎಡಿಟ್ ಮಾಡಿದನ್ನು ನೀವು ಅಷ್ಟು ದೊಡ್ಡ ಸದನದಲ್ಲಿ ಚರ್ಚೆ ಮಾಡಿಕೊಂಡು ಹೋಮ್ ಮಿನಿಸ್ಟರ್ ಹತ್ರ ನೀವು ಅರೆಸ್ಟ್ ಮಾಡಿ ಅವರಿಗೆ ಅಂತ ಹೇಳಿ ಅರೆಸ್ಟ್ ಮಾಡಲಿಕ್ಕೆ ಹೊರಟಾಗ ಆ ಒಬ್ಬ ಪೂಂಜಾ ಅಡಗಿ ಕೂತಿದಲ್ಲ ಸದನದಲ್ಲಿ, ಆಗ ನಾಚಿಕೆ ಆಗ್ಲಿಲ್ವಾ? ಅಕ್ವಿಟಲ್ ಕಮಿಟಿ ಗೊತ್ತಿದ್ರು ಇದನ್ನು ರಾಜಾರೋಷವಾಗಿ ನಿಮ್ಮ ಮುಖಕ್ಕೆ ಹೊಡೆದಾಗ ಎಲ್ಲರೂ ಉಗುಳಿದ್ರಲ್ಲ ಆ ಒಂದು ಆ ಒಂದು ಸ್ಥಳದಲ್ಲಿ ಸದನದಲ್ಲಿ ಕೂತು ನೀವು ಎಡಿಟೆಡ್ ವಿಡಿಯೋವನ್ನು ನಿಮ್ಮ ಎಂ ಎಲ್ ಎಗಳು ಚರ್ಚೆ ಮಾಡುದು ವಿಜಯೇಂದ್ರ ಅವರಿಗೆ ನಿಮಗೆ ಕಾಣ್ಲಿಲ್ವಾ? ನಮಗೀಗ ಅಸಹ್ಯ ಆಗ್ತಾ ಉಂಟು. ಆದರೂ ನಿಮಗೆ ನಾನು ಅಭಿನಂದನೆಯನ್ನು ಸಲ್ಲಿಸಿದ್ದೇನೆ, ಅಟ್ಲೀಸ್ಟ್ ನೀವಾದರೂ ಒಂದು ಅಕ್ವಿಟಲ್ ಕಮಿಟಿ ರಚನೆ ಆಗ್ಬೇಕಂತ ಹೇಳಿದ್ರಲ್ಲ, ಹಾಗಾಗಿ ನಿಮ್ಮ ಎಂ ಎಲ್ ಎಗಳಿಗೆ ಇನ್ನು ಒತ್ತಡ ಹಾಕಿ ಇಲ್ಲಿ ಕೂತು ಅಕ್ವಿಟಲ್ ಕಮಿಟಿ ನಮಗೆ ಹೇಳ್ತೀರಲ್ಲ, ಬೀದಿ ಹೋರಾಟ ಮಾಡುವುದಲ್ಲ ಸೌಜನ್ಯ ನ್ಯಾಯಕ್ಕೋಸ್ಕರ, ಸಾಕ್ಷ್ಯ ಇರಬೇಕು ಮರು ತನಿಖೆಗೆ ಅಂತ ಹೇಳಿದ್ರಲ್ಲ, ಅಕ್ವಿಟಲ್ ಕಮಿಟಿ ಮಾಡ್ಬೋದಂತ ನಿಮ್ಮ ಬಾಯಿಂದಲೇ ಬಂದ ನಂತರ ಈಗ ನಿಮ್ಮ ಎಂ ಎಲ್ ಎಗಳಿಗೆ ಹೇಳಿ ಅಕ್ವಿಟಲ್ ಕಮಿಟಿಗೆ ಒತ್ತಡ ಆಗಬೇಕು, ತಪ್ಪಿತಸ್ಥ ಅಧಿಕಾರಿಗಳನ್ನು ತನಿಖೆ ಮಾಡಿದರೆ ಸೌಜನ್ಯನಿಗೆ ಯಾವ ರೀತಿಯಲ್ಲಿ ಅತ್ಯಾಚಾರ ಕೊಲೆ ಆಗಿದೆ, ಈ ಅಧಿಕಾರಿಗಳು ಯಾಕೆ ಇದನ್ನು ಅಡಗಿಸಿಟ್ಟಿದ್ದಾರೆ, ಯಾಕೆ ಸಾಕ್ಷ್ಯ ನಾಶ ಮಾಡಿದ್ದಾರೆ, ಇದರಿಂದ ಇರುವ ಕೈವಾಡ ಯಾರ್ದು? ನೀವು ಕೇಳ್ತೀರಲ್ಲ, ಇಲ್ಲಿ ಬಂದ ಕೂಡಲೇ ಧರ್ಮಸ್ಥಳ ಗ್ರಾಮದಲ್ಲಿ ದೇವರ ಬಗ್ಗೆ ಅಪ್ರ ಅಪಪ್ರಚಾರ ಮಾಡ್ತಾರೆ, ಯಾರ್ದ ಷಡ್ಯಂತ್ರ ಉಂಟು ಅಂತ ಹೇಳ್ತಾ ಇದ್ದಾರಲ್ಲ, ಅದೇ ರೀತಿ ಸೌಜನ್ಯನ ಪ್ರಕರಣದಲ್ಲಿ ಈ ಅಧಿಕಾರಿಗಳು ಎಲ್ಲ ಸಾಕ್ಷ್ಯ ನಾಶ ಮಾಡಲಿಕ್ಕೆ ಯಾರ ಷಡ್ಯಂತ್ರ ಉಂಟು ಅಂತ ಇದು ಪ್ರಶ್ನೆಯನ್ನು ನೀವು ನಿಮ್ಮ ಸದನದಲ್ಲಿ ಎತ್ತಿಸ್ಲಿಕ್ಕೆ ನೋಡಿ ವಿಜಯೇಂದ್ರ ಅವರೇ.
ಮುಖ್ಯಮಂತ್ರಿಗಳಿಗೆ ಕಿಂಚಿತ್ತಾದ್ರೂ ಕೂಡ ಕಾಳಜಿ ಇದ್ದಿದ್ರೆ ಯಾರು ಸಾಮಾಜಿಕ ಜಾಲತಾಣದಲ್ಲಿ ಧರ್ಮಸ್ಥಳ ಮಂಜುನಾಥೇಶ್ವರ ಅಣ್ಣಪ್ಪ ಸ್ವಾಮಿ ಬಗ್ಗೆ ಅಪಪ್ರಚಾರ ಮಾಡ್ತಾ ಇದ್ದರು, ಇಪ್ಪತ್ನಾಲ್ಕು ಗಂಟೆ ಒತ್ತು ಒಳಗಾಗ್ಬೇಕಾಗಿತ್ತು. ಆ ಕೆಲಸ ಈ ಅಯೋಗ್ಯ ಕಾಂಗ್ರೆಸ್ ಸರ್ಕಾರ ಮಾಡ್ಲಿಲ್ಲ. ಡಿ ಕೆ ಶಿವಕುಮಾರ್ ಅವರು ನಮಸ್ತೆ ಸದಾ ವತ್ಸಲೆ ಅಂತೇಳಿ ಈ ಭರತ ಭೂಮಿಯ ತಾಯಿಯನ್ನ ನಮಸ್ಕಾರ ಮಾಡ್ತಕ್ಕಂಥ ಪ್ರಯತ್ನ ಮಾಡಿದ್ರು. ಅವರಿಂದನೂ ಕೂಡ ಕ್ಷಮೆ ಕೇಳಿಸ್ತಕ್ಕಂಥ ಕೆಲಸ ನೀವು ಮಾಡಿದ್ರಲ್ಲ ಕಾಂಗ್ರೆಸ್ ಪಕ್ಷದವರು.
ಇವತ್ತು ಭಾರತ ಭೂಮಿ ಆ ತಾಯಿ ತಾಯಿಯನ್ನು ಕೂಡ ಗೌರವಿಸ್ತಕ್ಕಂಥದ್ದು ಕೂಡ ಇವತ್ತು ಅಕ್ಷಮ್ಯ ಅಪರಾಧ ಅನ್ನೋ ರೀತಿಯಲ್ಲಿ ಇವತ್ತು ಕಾಂಗ್ರೆಸ್ನವರು ಯೋಚನೆ ಮಾಡ್ತಾರೆ ಅಂತ ಹೇಳಿದ್ರೆ, ನಿಮ್ಮಿಂದ ರಾಜ್ಯದಲ್ಲಿ, ದೇಶದಲ್ಲಿ ಹಿಂದೂ ಸಮಾಜಕ್ಕೆ ನ್ಯಾಯ ಸಿಗೋದಕ್ಕೆ ಸಾಧ್ಯ ಇಲ್ಲ. ಯಾವುದೇ ಕಾರಣಕ್ಕೂ ಹಿಂದೂ ಸಮಾಜಕ್ಕೆ ನ್ಯಾಯ ಸಿಗೋದಕ್ಕೆ ಸಾಧ್ಯ ಇಲ್ಲ.
ಇವತ್ತು ನಾನು ನಿಮಗೆ ಸಾಮಾಜಿಕ ಜಾಲತಾಣದಲ್ಲಿ ಧರ್ಮದ ಬಗ್ಗೆ ಅಪಪ್ರಚಾರ ಆಗುವವರನ್ನು ಒದ್ದು ಒಳಗೆ ಹೋಗಿ ಒಳಗೆ ಹಾಕಿ ಅಂತ ಹೇಳುವವರ ಹತ್ರ ನಿಮ್ಮ ಹತ್ರ ನಾನು ಕೇಳ್ತೇನೆ, ಸೌಜನ್ಯನ ಅಮ್ಮ ಅದು ಕೂಡ ಒಂದು ತಾಯಿ. ತಾಯಿ ಹದಿಮೂರು ವರ್ಷದಿಂದ ತನ್ನ ಮಗಳ ನ್ಯಾಯಕ್ಕಾಗಿ ಕಣ್ಣೀರು ಸುರಿಸಿ ನಿಮ್ಮಲ್ಲೆಲ್ಲ ಬೇಡ್ತಾ ಇದ್ದಾರಲ್ಲ ತಾಯಿ, ಬೇಡ್ತಾ ಇದ್ದಾರಲ್ಲ. ಇವತ್ತು ಕಣ್ಣೀರು ಸುರಿಸಿ ಸೌಜನ್ಯನ ನ್ಯಾಯಕ್ಕೋಸ್ಕರ ಬೇಡುವಾಗ ಪ್ರತಿಯೊಬ್ಬರು ನಿಮ್ಮವರೇ, ನಿಮ್ಮವರೇ, ಬಿಜೆಪಿಯವರೇ. ನೇರವಾಗಿ ನಾವು ಕೆಲವು ಹೆಸರುಗಳನ್ನು ನಿಮ್ಮಲ್ಲಿ ಕೊಡ್ತೇವೆ, ಐ ಡಿಗಳನ್ನು ಕೊಡ್ತೇವೆ. ಸಾಮಾಜಿಕ ಜಾಲತಾಣದಲ್ಲಿ ಅವರನ್ನು ಅರೆನಗ್ನವಾಗಿ ಬಿಂಬಿಸ್ತಾ ಇದ್ದಾರಲ್ಲ, ಅವರನ್ನು ತಾಕತ್ತಿದ್ರೆ ಒದ್ದು ಒಳಗೆ ಹಾಕಿ. ನಾನು ನಿಮ್ಗೆ ಒಂದು ಕಂಪ್ಲೇಂಟ್ ಕೊಡ್ತಾ ಇದ್ದೇನೆ, ಯಾರೆಲ್ಲ ಇದ್ದಾರೆ ನಿಮ್ಮವರು ಅವರದೆಲ್ಲ ಲಿಸ್ಟ್ ಮಾಡಿಕೊಂಡು ಸೌಜನ್ಯನ ಅಮ್ಮನನ್ನು ಅರೆನಗ್ನ ಸ್ಥಿತಿಯಲ್ಲಿ ಹೋರಾಟಗಾರರ ಜೊತೆ ತೋರಿಸ್ತಾ ಇದ್ದಾರಲ್ಲ, ಆ ಎಲ್ಲ ಫೋಟೋಗಳನ್ನು ಯಾರು ಹಾಕ್ತಾ ಇದ್ದಾರಂತ ತೋರಿಸಿ ಸಾಮಾಜಿಕ ಜಾಲತಾಣದಲ್ಲಿ ಯಾರೆಲ್ಲ ಮಾಡ್ತಾರೆ ಅವರನ್ನು ಒದ್ದು ಒಳಗೆ ಹಾಕಿ. ಮತ್ತೆ ನೀವು ತಾಯಿ ಭುವನೇಶ್ವರಿಯ ಭೂಮಿ ಮಾತೆಯ ನಮಸ್ತೆ ಸದಾ ವತ್ಸಲೆ ಅಂತ ಖಾಲಿ ಸದನದಲ್ಲಿ ಮಾತ ಹೇಳಿದಕ್ಕೆ ಅದನ್ನು ದೊಡ್ಡ ನೀವು ಬಿಂಬಿಸ್ತೀರಲ್ಲ. ಈಗ ನಾನು ಹೇಳುದು, ಆ ತಾಯಿ ಮುಂದೆ ಸಾರಿ ಕೇಳಿಸಿ, ನಮಸ್ತೆ ಸದಾ ವತ್ಸಲೆ, ನಿನ್ನನ್ನು ನಾನು ನಗ್ನವಾಗಿ ತೋರಿಸ್ತಾ ಇದ್ದೇನೆಲ್ಲ ನ್ಯಾಯ ಕೇಳಲಿಕ್ಕೆ ಬಂದಾಗ, ಅದರ ಬಗ್ಗೆ ಅವರನ್ನು ಸಾಮಾಜಿಕ ಜಾಲತಾಣದಲ್ಲಿ ಯಾರೆಲ್ಲ ಮಾತಾಡ್ತಾರೆ ಎಲ್ಲ ಲಿಸ್ಟ್ಗಳನ್ನು ಆ ತಾಯಿ ಮುಖಾಂತರ ನಾನು ವಿಜೇಂದ್ರ ಅವರೇ ನಿಮಗೆ ತಂದು ಕೊಡ್ತೇನೆ. ಎಲ್ಲರನ್ನು ತಾಕತ್ತಿದ್ರೆ ಒದ್ದು ಒಳಗೆ ಹಾಕಿ.
ಇನ್ನು ಜೋರಾಗಿ, ನಾವೆಲ್ಲ ಹಿಂದೂ, ನಾವೆಲ್ಲ ಹಿಂದೂ.
ಆರ್ ಅಶೋಕ ಮೈಕ್ ಹಿಡಿದು ಮಾತಾಡದೆ ಮಾತಾಡದೆ ಎರಡು ಸಾವಿರದ ಹನ್ನೆರಡರಲ್ಲಿ ರಾಜ್ಯ ಸರ್ಕಾರ ಇದ್ದದ್ದು ಬಿಜೆಪಿ. ಬಿಜೆಪಿ ರಾಜ್ಯ ಸರ್ಕಾರದಲ್ಲಿ ಸದಾನಂದ ಗೌಡರು ಮುಖ್ಯಮಂತ್ರಿಗಳು, ಆರ್ ಅಶೋಕ ಗೃಹ ಮಂತ್ರಿ, ಇವನು ಸಿ ಟಿ ರವಿ ಉಸ್ತುವಾರಿ ಸಚಿವರು. ಇವತ್ತು ಸಹ ಎರಡು ಸಾವಿರದ ಹನ್ನೆರಡರಲ್ಲೇ ಬೊಗಳೆ ಬಿಟ್ಟು ಹೋದವರು ಈಗ ಪುನಃ ಬಂದು ವೇದಿಕೆಯಲ್ಲಿ ಇಲ್ಲಿ ಬಂದು ಬೊಗಳೆ ಬಿಡ್ತಾ ಇದ್ದಾರೆ. ಇವನು ಹೇಳ್ತಾನೆ ಕೈ ಎತ್ತಿಕೊಂಡು ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು ಅಂತ ಹೇಳ್ತಾ ಇದ್ದೀರಾ ಅಲ್ಲ ನೀನು ಮರ್ತಿ ಆರ್ ಅಶೋಕ. ನಾನು ಬಿಜೆಪಿ ಪಕ್ಷದಲ್ಲಿ ಇರುವಾಗ ಇಲ್ಲಿ ಹಿಂದೂ ಕಾರ್ಯಕರ್ತರಿಗೆ ಗೂಂಡಾ ಕಾಯ್ದೆ ಹಾಕ್ಬೇಕಂತ ಹೇಳಿದವ ನೀನೊಬ್ಬ ನಾಲಾಯಕ ಹಿಂದೂ. ಈಗ ನಾವೆಲ್ಲ ಒಂದು, ನಾವೆಲ್ಲ ಹಿಂದೂ ಹೇಳಲಿಕ್ಕೆ ನಿನಗೆ ನೈತಿಕತೆ ಇದೆಯಾ? ನಾಚಿಕೆ ಆಗ್ಬೇಕಲ್ಲ ನೀನು. ಈಗ ನೀನು ಏನ ಹೇಳ್ತಿದ್ದಿ?
ಮೀನುಗಳು ಹಿಡಿತಾ ಇದ್ದಾರೆ, ಕುಂಟೆಯಲ್ಲಿರೋ ಮೀನುಗಳು ಹಿಡಿತಾ ಇದ್ದಾರೆ. ಇದರಿಂದ ಇರುವಂತ ದೊಡ್ಡ ತಿಮಿಂಗಲ ಸಮುದ್ರದಲ್ಲಿದೆ. ಆ ತಿಮಿಂಗಲಗಳನ್ನ ಹಿಡಿಬೇಕು, ಅದು ನಮ್ಮ ಮುಖ್ಯ ಉದ್ದೇಶ. ಆ ತಿಮಿಂಗಲ ಎಲ್ಲಿ ಇದ್ರೂ ಬಿಡಬಾರ್ದು. ಅದಕ್ಕೆ ನಾವು ಇವತ್ತು ತನಿಖೆಯನ್ನ ನ್ಯಾಷನಲ್ ಇನ್ವೆಸ್ಟಿಗೇಷನ್ ಮಾಡಬೇಕು, ಎನ್ ಐಗೆ ಒಪ್ಪಿಸ್ಬೇಕು. ಇದರಿಂದ ದೊಡ್ಡ ಜಾಲ ಇದೆ.
ಯಾಕೆ ಎಸ್ I T ತನಿಖೆ ಕೊಟ್ಟದ್ದು ಮೊನ್ನೆ ಅಲ್ಲ? ಎಸ್ I T ತನಿಖೆಯವರು ಕೆರೆಯಿಂದ ಮೀನುಗಳನ್ನು ತೆಗಿತಾ ಇದ್ದಾರೆ ಮಾತ್ರ. ತಿಮಿಂಗಿಲ ತೆಗೆಯುವ ತನಕ ನಿನಗೆ ಕಾಯ್ಲಿಕ್ಕೇನು? ನೀನು ಯಾಕೆ ಈಗ ಅವಸರ ಮಾಡ್ತಿದ್ದಿ? ನನಗೆ ಈಗ ಅರ್ಥ ಆಗ್ತಾ ಉಂಟು, ಎರಡು ಸಾವಿರದ ಹನ್ನೆರಡರಲ್ಲಿ ಗೃಹ ಮಂತ್ರಿ ಆದವನಿಗೆ ಮೊದಲು ಕರೆ ಮಾಡಿದ್ದು ನಿನಗೆ. ಆಗ ಸಾಕ್ಷ್ಯ ನಾಶ ಮಾಡುವುದರಲ್ಲಿ ಒಬ್ಬನು ನೀನೂ ಇರ್ಬೋದು. ಒಂದು ವೇಳೆ ಎಸ್ I T ತನಿಖೆ ಮಾಡುವಾಗ ದೊಡ್ಡ ತಿಮಿಂಗಿಲ ಬರುವುದು ಅದು ನೀನೇ ಆಗಿರ್ಬೋದು. ಅದಕ್ಕಾಗಿ ನಿನಗೆ ಭಯ. ಎಸ್ I T ತನಿಖೆ ಬೇಡ, ನ್ಯಾಷನಲ್ ಲೆವೆಲ್ ಎನ್ ಐಗೆ ಹೋದ್ರೆ ನಮ್ಮದೇ ಸರ್ಕಾರ ಮೇಲೆ ಉಂಟು, ಏನು ಮಾಡ್ಬೋದು ಅಂತ ಎಣಿಸಿದ್ಯಾ? ನೀನು ಗೃಹ ಮಂತ್ರಿ ಇರುವಾಗ ಏನು ಮಾಡದ ನಾಲಾಯಕ್ ನೀನು ಈಗ ಬಂದು ನಾವೆಲ್ಲ ಹಿಂದೂ ನಾವೆಲ್ಲ ಒಂದು ಹೇಳುವಾಗ ಕುಸುಮಕ್ಕನ ಫ್ಯಾಮಿಲಿ ಆಗ್ಲಿ ಸೌಜನ್ಯ ಯಾರು ಹಿಂದೂಗಳಲ್ವಾ? ಹಿಂದೂಗಳಲ್ವಾ? ಈಗ ಜಾತಿ ಬಗ್ಗೆ ಮಾತಾಡ್ತೀನಿ. ನೀನು ಸಹ ಜಾತಿಯ ಓಟಲ್ಲೇ ಬ ವಿನ್ನಾಗಿ ಬಂದವ, ಗೌಡ ಸಮುದಾಯದ ಓಟಿನ್ಲೇ ನೀನು ವಿನ್ನಾಗಿ ಬಂದವ. ಆಗ ನೀನು ಸಹ ಅಲ್ಲಿ ತೋರಿಸಿದ್ದು. ಈಗ ಜಾತಿ ಜಾತಿಗಳ ನಡುವೆ ತಂದಿಡ್ತಾರಂತ ಹೇಳುವವ ನೀನು ಸಹ ಒಬ್ಬ ಒಕ್ಕಲಿಗ ಗೌಡ ಅಂತ ಹೇಳಿ ಓಟು ತಗೊಂಡು ಬಂದವ. ಆದ್ರೂ ನಿನ್ನ ಯೋಗ್ಯತೆಗೆ ಆ ಗೌಡ ಸಮುದಾಯದ ಒಂದು ಹೆಣ್ಣಿಗೆ ನ್ಯಾಯ ತೆಗೆಸಿಕೊಡ್ಲಿಕ್ಕೆ ಆಗದ ನೀನೋರ್ವ ಗೃಹ ಮಂತ್ರಿ, ಇನ್ನು ನಿನ್ನಿಂದ ನಮಗೇನು ಅಪೇಕ್ಷೆ ಇಲ್ಲ. ಈಗ ಬಂದು ನೀನು ನಾವೆಲ್ಲ ಒಂದು, ನಾವೆಲ್ಲ ಹಿಂದೂ ಅಂತ ಹೇಳಿದ್ರು ನಿನ್ನಿಂದ ನಮಗೇನು ಅಪೇಕ್ಷೆ ಪಡಲಿಕ್ಕೆ ಇಲ್ಲ. ನೀನು ಏನು ಹೇಳ್ತಿ? ಸೌಜನ್ಯನ ಕೇಸನ್ನು ನಾನು ಸಿ ಬಿ ಐ ತನಿಖೆ ಮಾಡಲಿಕ್ಕೆ ನೀವೆಲ್ಲ ಕೊಟ್ಟಿದ್ದೀರಂತ. ಎರಡು ಸಾವಿರದ ಹನ್ನೆರಡರಲ್ಲಿ ಹದಿಮೂರಲ್ಲಿ ಆದ ನಂತರ ಈಗ ಹದಿಮೂರು ವರ್ಷದ ನಂತರ ಈಗ ಸಹ ನೀನು ಇದನ್ನೇ ಗಿಳಿಪಾಠ ಮಾಡ್ತಾ ಇದ್ದೀಯಲ್ಲ. ಅಕ್ವಿಟಲ್ ಕಮಿಟಿ ರಚನೆ ಮಾಡ್ಲಿಕ್ಕೆ ಅಲ್ಲಿ ಬೊಬ್ಬೆ ಹೊಡಿ. ಮೊನ್ನೆ ಬಂದು ನಾಲಾಯಕ್ ನೀನು ಆ ಸುರೇಶರು ಎಲ್ಲ ಎಡಿಟೆಡ್ ವಿಡಿಯೋ ಹಿಡ್ಕೊಂಡು ಮಾತಾಡ್ತಿದ್ದೀರಲ್ಲ ನೀವು, ನಾಲಾಯಕ್ ನಾಯಕರು ನೀವು. ಯಾವನ ಒಬ್ಬನ ಎಡಿಟೆಡ್ ವಿಡಿಯೋ ಹಿಡ್ಕೊಂಡು ಸದನದಲ್ಲಿ ಚರ್ಚೆ ಮಾಡುವ ನಿನಗೆ ಯೋಗ್ಯತೆಗೆ ಐದು ನಿಮಿಷದಲ್ಲಿ ನಿನಗೊಂದು ಅಕ್ವಿಟಲ್ ಕಮಿಟಿ ಬಗ್ಗೆ ಚರ್ಚೆ ಮಾಡಲಿಕ್ಕೆ ಯೋಗ್ಯತೆ ಇಲ್ಲದವ ನೀನು ಈಗ ಬಂದು ನಾವೆಲ್ಲ ಹಿಂದೂ ನಾವೆಲ್ಲ ಒಂದು ಹೇಳುವಾಗ ಈಗೂ ಸಹ ನೀನು ಎಮ್ ಎಲ್ ಎ ಅಲ್ಲ, ಒಮ್ಮೆಲೆ ಬಾಯಿ ತೆರೆಯಲ್ಲ, ನಿನ್ಗೇನು ಅಲ್ಲಿ ಮಾತಾಡ್ಲಿಕ್ಕೆ ಲಕ್ಕ ಹೊಡೆದಿದ್ದ, ಬಾಕಿದಕ್ಕೆಲ್ಲ ಎದ್ದು ಟೇಬಲ್ ಬಡ್ದು ಮಾತಾಡ್ತಿದ್ದೀರಲ್ಲ ನೀವು. ಕೇವಲ ಒಂದು ಎಡಿಟೆಡ್ ವಿಡಿಯೋವನ್ನು ಮಹೇಶಣ್ಣನ ವಿಷಯದಲ್ಲಿ ಸಿದ್ದರಾಮಯ್ಯ ಎಷ್ಟ ಕೊಲೆ ಮಾಡಿದ್ದಾರಂತ ಹೇಳುವ ನಾಲಾಯಕರು ನೀವು. ಇಷ್ಟು ಅತ್ಯಾಚಾರ ಕೊಲೆಯಾಗಿ ಸತ್ತ ಸೌಜನ್ಯನ ಅಕ್ವಿಟಲ್ ಕಮಿಟಿ ರಚನೆ ಮಾಡ್ಬೇಕಂತ ಹೇಳಲಿಕ್ಕೆ ಯೋಗ್ಯತೆ ಇಲ್ಲದವರು ಇವತ್ತೇನ ಜನರನ್ನು ನೋಡುವಾಗ ಅಲ್ಲಿ ವೇದಿಕೆಯಲ್ಲಿ ಭಾಷಣ ಬಿಗಿಯುವುದಲ್ಲ. ನೀನ್ ಏನ್ ಹೇಳ್ತಿ? ಸಾಕ್ಷ್ಯ ಉಂಟ, ಸಾಕ್ಷ್ಯ ಉಂಟ, ಸಾಕ್ಷ್ಯ ಉಂಟ, ಬುರುಡೆ ಕೇಸ್ ಅಂತ ಹೇಳ್ತೀಯಲ್ಲ ನೀನು. ಎಲ್ಲ ಹೇಳ್ತೀಯಲ್ಲ, ಇದ್ರ ಹಿಂದೆ ಅವರ ಕೈವಾಡ ಉಂಟು, ತಮಿಳುನಾಡು ಕೈವಾಡ ಉಂಟು, ಬಾಂಗ್ಲಾದವರ ಕೈವಾಡ ಉಂಟು, ಎಲ್ಲರ ಕೈವಾಡ ಉಂಟು ಉಂಟು ಉಂಟು. ಪ್ರತಿ ವೇದಿಕೆಯಲ್ಲಿ ನೀವು ಹೇಳುವವರು ಒಂದೇ ಒಂದು ದಿವಸ ನೀವು ಸಾಕ್ಷಿ ತನ್ನಿ ಅಲ್ಲ, ಸಾಕ್ಷಿ ತನ್ನಿ ಅನ್ನೇ ತನಿಖೆ ಮಾಡಿ. ನಿಮ್ಮ ಹತ್ರ ಸಾಕ್ಷ್ಯ ಎಲ್ಲ ಕೇವಲ ಮಾತಾಡ್ತಾ ಇದ್ದೀರಲ್ಲ, ಈ ಸಾಕ್ಷ್ಯವನ್ನು ಕೇಳುವವರು ನೀವು ಸಾಕ್ಷ್ಯ ತನ್ನಿ. ಯಾವತ್ತು ಜನರಿಗೆ ತಲೆ ಹಾಳು ಮಾಡ್ಲಿಕ್ಕೆ ಅಲ್ಲಿ ಲಿಂಕ್ ಉಂಟು, ಇಲ್ಲಿ ಲಿಂಕ್ ಉಂಟು, ಎಮ್ಮ ಎಲ್ಲರೂ ಹೊರಗೆ ಬರ್ಲಿ ಅಲ್ಲ, ಯಾಕೆ ಈ ಸಾಕ್ಷ್ಯ ಸಿಗ್ತಾ ಇಲ್ಲ ನಿನ್ಗೆ? ಸುಮ್ಮನೆ ಎರಡು ಸಾವಿರದ ಹನ್ನೆರಡರಲ್ಲಿ ಏನು ಮಾಡದ ನಾಲಾಯಕ್ ನೀನು ಈಗ ಬಂದು ಬೊಗಳೆ ಬಿಡಬೇಡ. ಎಲ್ಲರದ್ದು ಬಣ್ಣ ಗೊತ್ತುಂಟು, ಯಾಕಕ್ಕೋಸ್ಕರ ನೀವು ಬರ್ತೀರಿ ಅಂತ ನಮಗೆ ಗೊತ್ತುಂಟು. ಸದನದಲ್ಲಿ ಬಾಯಿ ಬಿಡ್ಲಿಕ್ಕೆ ಯೋಗ್ಯತೆ ಇಲ್ಲದವರು ಕೇವಲ ಕೇಸರಿ ಶಾಲು ಹಾಕೊಂಡು ಆ ಶಾಲಿನ ಮರ್ಯಾದೆ ತೆಗಿಬೇಡಿ. ನೀವು ಬಿಜೆಪಿ ನಾಯಕರು, ಬಿಜೆಪಿ ನಾಯಕರು ಸಭೆ ಮಾಡಿದ್ದು ಯಾಕೆ ನಿಮ್ಮ ಶಾಲಿಗೆ ಮರ್ಯಾದೆ ಇಲ್ವಾ? ಬಿಜೆಪಿ ಶಾಲಿಗೆ ನಿಮ್ಮ ಶಾಲಿಗೆ ಮರ್ಯಾದೆ ಇಲ್ವಾ ನಿಮ್ಗೆ? ಇವತ್ತು ಬಿಜೆಪಿ ಶಾಲ್ ಹಾಕಿ ಬರ್ಬೇಕಿತ್ತಲ್ಲ. ಕಾರ್ಯಕ್ರಮ ಆಯೋಜನೆ ಮಾಡಿದ್ದು ಬಿಜೆಪಿ ಎಂ ಎಲ್ ಎ, ವೇದಿಕೆಯಲ್ಲಿ ಕೂತದೆಲ್ಲ ಬಿಜೆಪಿ ಎಂ ಎಲ್ ಎ ಎಂ ಪಿಗಳು, ಎಲ್ಲ ನಾಯಕರುಗಳು. ನೀವು ಬಿಜೆಪಿ ಅಂತ ಹೇಳುವಾಗ ಅಲ್ಲಿ ಹಿಂದೂ ಹಿಂದೂ ಯಾಕೆ ಹೇಳ್ತೀರಿ? ಎದೆ ತಟ್ಟಿ ಹೇಳಿ, ನಾವು ಬಿಜೆಪಿ ನಾಯಕರು, ಬಿಜೆಪಿಯವರು ಸೌಜನ್ಯನ ನ್ಯಾಯಕ್ಕೋಸ್ಕರ ಬೆಂಬಲ ಕೊಡ್ತೇವೆ, ಇವತ್ತು ನಾವು ಮಾಡಿದ್ದು ಧರ್ಮ ಸಂರಕ್ಷಣಾ ಸಭೆ ಬಿಜೆಪಿಯವರು ಅಂತ ಎದೆ ತಟ್ಟಿ ಹೇಳಿ. ಆ ಬಿಜೆಪಿ ಶಾಲನ್ನು ಕುತ್ತಿಗೆ ಕಟ್ಕೊಳ್ಳಿ ನೀವು. ಯಾಕೆ ಜನರ ಭಾವನೆಗಳಿಗೆ ನೀವು ಧಕ್ಕೆ ತರ್ತೀರಾ? ಇವತ್ತು ಬಂದು ಧರ್ಮಸ್ಥಳದಲ್ಲಿ ಜನರ ಭಾವನೆ ಜೊತೆ ಚೆಲ್ಲಾಟ ಆಡ್ತಿದ್ದೀರಿ ಕೇಸರಿ ಶಾಲ್ ಹಾಕಿ. ನಿಮ್ಗೆ ಒಬ್ಬನಿಗೆ ಒಬ್ಬನಿಗೆ ನೈತಿಕತೆ ಇಲ್ಲ. ಕೇಸರಿ ಶಾಲ್ ಹಾಕಿ ಚೆಲ್ಲಾಟ ಆಡೋದು ನೀವು. ನೀವು ಬಿಜೆಪಿ ಪಕ್ಷದವರಾದ್ರೆ ಘಂಟಾಘೋಷವಾಗಿ ಹೇಳಿ ಬಿಜೆಪಿ ಅವರು ನಾವಂತ ಬಿಜೆಪಿ ಶಾಲ್ ಹಾಕಿ ಬನ್ನಿ. ಎರಡ್ ಸಾವಿರದ ಹನ್ನೆರಡರಲ್ಲಿ ಸಹ ಹದಿಮೂರರಲ್ಲಿ ಏನೋ ಅಲ್ಲಿ ಬೆಳ್ತಂಗಡಿಯಲ್ಲಿ ಸಭೆ ಮಾಡುವಾಗ ಸಹ ಇದೇ ರೀತಿ ಆಶ್ವಾಸನೆ ಕೊಟ್ಟು ಹೋಗಿದ್ದೀರಿ. ನಳಿನ್ ಕುಮಾರ್ನವರ ತಂಡ ನಾವು ಮರು ತನಿಖೆ ಮಾಡ್ತೇವೆ ಅಂತ ಹೇಳಿ ಹೋದವರು ಇವತ್ತುವರೆಗೆ ಇಲ್ಲ. ಈಗ ಬಂದು ಅಲ್ಲಿ ಪುನಃ ಧರ್ಮ ರಕ್ಷಣೆಗೆ ಬಂದಿದ್ದೀರಲ್ಲ. ನಿಮ್ಮಂತ ನಾಲಾಯಕ ಅವಿವೇಕಿಗಳಿಂದ ನಮಗೆ ಧರ್ಮ ಸಂರಕ್ಷಣೆ ಆಗುವ ಅವಶ್ಯಕತೆ ಇಲ್ಲ. ನಮ್ಮ ಧರ್ಮ ಸನಾತನ ಧರ್ಮ, ಅದನ್ನು ಯಾರಿಂದು ಹಾಡ್ಲಿ ಮಾಡ್ಲಿಕ್ಕೆ ಆಗುದಿಲ್ಲ. ಬಿಜೆಪಿಯವರಿಂದ ಸಹ ಅದನ್ನು ಏನೂ ಮಾಡ್ಲಿಕ್ಕೆ ಆಗುದಿಲ್ಲ. ಇನ್ನೊಬ್ಬ ಸಿ ಟಿ ರವಿ, ಇವನಿಗೆ ಎಷ್ಟು ಹೇಳಿದ್ರು ಸಹ ಮಾನ ಮರ್ಯಾದೆ ಅಂತ ಇಲ್ಲ. ಇವ ಎರಡು ಸಾವಿರದ ಹನ್ನೆರಡರಲ್ಲಿ ಸೌಜನ್ಯನ ಅತ್ಯಾಚಾರ ಮತ್ತು ಕೊಲೆ ಪ್ರಕರಣ ಆಗುವ ಸಂದರ್ಭದಲ್ಲಿ ಇಲ್ಲಿನ ಉಸ್ತುವಾರಿ ಸಚಿವ ಆದವ. ಎರಡು ಸಾವಿರದ ಹನ್ನೆರಡರಲ್ಲಿ ಇವ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದ, ಇದು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇಲ್ಲಿ ಒಂದು ತಾಲಿಬಾನೀಕರಣ ಅಂತ ಹೇಳಿದ ಇವನು. ಈಗ ಬಂದು ತಾಲಿಬಾನೀಕರಣ ಅಂತ ಹೇಳಿದವ ಇಲ್ಲಿ ಬಂದು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇವತ್ತು ಬಂದು ಧರ್ಮಸ್ಥಳದಲ್ಲಿ ಧರ್ಮ ಸಂರಕ್ಷಣೆ ಹೆಸರಲ್ಲಿ ಇವ ಮಾತಾಡ್ತಾ ಇದ್ದಾನೆ. ಈಗ ತಾಲಿಬಾನೀಕರಣ ಆಗುದಿಲ್ಲ ಇವನಿಗೆ. ಅವನೊಬ್ಬ ಗೂಂಡಾ ಕಾಯ್ದೆ ಹಾಕುವವನೊಬ್ಬ ಗೃಹ ಮಂತ್ರಿ, ಇವನೊಬ್ಬ ತಾಲಿಬಾನೀಕರಣ ಹೇಳುವ ಉಸ್ತುವಾರಿ ಸಚಿವ ಇವ. ಈಗ ಇವ ಹೇಳ್ತಾನೆ,
ಬಿಜೆಪಿಯವರು ಧರ್ಮಸ್ಥಳದ ವಿಚಾರದಲ್ಲಿ ರಾಜಕಾರಣ ಮಾಡ್ತಿದ್ದಾರೆ ಅಂತ ಹೇಳಿ ಅವ್ರಿಗೆ ನಾನು ಹೇಳಕ್ ಬಯಸ್ತೇನೆ, ಭಾರತೀಯ ಜನತಾ ಪಾರ್ಟಿ ಪ್ರತಿಯೊಬ್ಬ ನಾಯಕ ರಾಜಕಾರಣಕ್ಕೆ ಬಂದಿರೋದೇನೆ ಹಿಂದುತ್ವದ ರಕ್ಷಣೆಗಾಗಿ, ಧರ್ಮದ ರಕ್ಷಣೆಗಾಗಿ.
ನಾವು ಬಿಜೆಪಿಗೆ ಹೋದದ್ದು ಅಲ್ಲಿ ಹಿಂದುತ್ವ ಉಳಿಸ್ಲಿಕ್ಕೋಸ್ಕರ ನಾವು ರಾಜಕೀಯಕ್ಕೆ ಹೋದದ್ದು ಅಂತ ನೀನು ಘಂಟಾಘೋಷವಾಗಿ ಹೇಳ್ತಿದ್ಯಲ್ಲ, ನಾಚಿಕೆ ಆಗ್ಬೇಕು ನಿನಗೆ ಹಿಂದುತ್ವ ಉಳಿಸ್ಲಿಕ್ಕೆ ಹೋದವನನ್ನು. ಮೊನ್ನೆ ಚಿಕ್ಕ ಚಿಕ್ಕಮಗಳೂರಿಂದ ಇಲೆಕ್ಷನ್ ಆಗುವಾಗ, ಎಮ್ ಎಲ್ ಎ ಇಲೆಕ್ಷನ್ ಆಗುವಾಗ ಒದ್ದು ಕಳಿಸಿದ್ದು ಅದೇ ಹಿಂದುತ್ವದ ವೋಟರ್ಸ್ ಅಲ್ಲ. ನೀನ್ ಹೇಳ್ತಾ ಇದ್ದಿ ನಾನು ಬಿಜೆಪಿಗೆ ಹೋದದ್ದು ಹಿಂದುತ್ವ ಉಳಿಸ್ಲಿಕ್ಕೆ, ನಿನ್ನನ್ನು ಅಲ್ಲಿ ಅಟ್ಟಿ ಗಳಿಸಿದ್ರಲ್ಲ, ಆಗ ನಿನ್ನ ನಕಲಿ ಹಿಂದುತ್ವವಾದಿ ಅಂತ ಅಲ್ಲ ಜನರ ನಿನ್ನನ್ನು ಅಟ್ಟಿದ್ದು. ಸುಮ್ಮನೆ ವೇದಿಕೆಯಲ್ಲಿ ಮೈಕ್ ಸಿಕ್ಕುದಂತ ಮಾತಾಡುದಲ್ಲ, ತಾಕತ್ತಿದ್ರೆ ನೀವು ಕೇಸರಿ ಶಾಲು ಹಾಕೊಂಡು ಹೋಗುದಲ್ಲ. ಇವತ್ತು ನೀನು ಹಿಂದುತ್ವ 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 ಅಂತ ಬೊಗಳೆ ಬಿಡುವವನಿಗೆ ನೀನು ನೀನು ಮಾತಾಡೋದು ಹಿಂದುತ್ವ ಬಗ್ಗೆ. ನೀನು ದೊಡ್ಡ ಶಾಲ್ ಹಾಕೊಂಡು ಯಾವತ್ತು ನಾಮ ಹಾಕೊಂಡು ದತ್ತಪೀಠದ ಬಗ್ಗೆ ಹಿಂದುತ್ವ ಬಗ್ಗೆ ಮಾತಾಡುವವ. ಇವತ್ತು ನಾನು ಸವಾಲಾಗ್ತಾ ಇದ್ದೇನೆ, ನೀವು ಹಿಂದೂಗಳು ಧರ್ಮ ರಕ್ಷಣೆ ಅಂತ ಹೇಳಿ ಬಂದಿದ್ದೀರಲ್ಲ, ಎಷ್ಟೋ ಸಲ ನಾವು ಹೇಳ್ತಾ ಇದ್ದೇವಲ್ಲ, ಅಲ್ಲಿ ಧರ್ಮಸ್ಥಳ ಕ್ಷೇತ್ರ ಮಂಜುನಾಥ ಮತ್ತು ಅಣ್ಣಪ್ಪನ ಹೆಸರಿಗೆ ಇಲ್ಲ, ಒಬ್ಬ ವ್ಯಕ್ತಿ ಹೆಸರು ಉಂಟು. ನಿಜವಾಗಿ ನೀವು ಶಾಲ್ ಹಾಕಿ ಕೇಸರಿ ಶಾಲ್ ಹಾಕಿ ನಾಮ ಹಾಕಿ ಬರುವವರು ನಮ್ಮ ಮಂಜುನಾಥ ಮತ್ತು ಅಣ್ಣಪ್ಪನ ದೇವಸ್ಥಾನ ಅದನ್ನು ಮುಕ್ತಿ ಮಾಡಿ ಅಥವಾ ಅವರ ಹೆಸರಿಗೆ ಹಾಕಿ, ಇದನ್ನು ಯಾಕೆ ಮಾತಾಡ್ಲಿಕ್ಕೆ ಆಗುದಿಲ್ಲ ನಿಮ್ಗೆ?
ತಾಕತ್ತಿದ್ರೆ ಮಾಡಿ ಅಲ್ಲ. ಹಿಂದುತ್ವ ಹಿಂದೂಗಳು ಅಂತ ಹೇಳುವವರು ಅದನ್ನು ಮಾಡದೆ ನಾವೆಲ್ಲ ಒಂದು, ನಾವೆಲ್ಲ ಹಿಂದೂ ಅಂತ ಹೇಳುವವರು ಅದನ್ನು ತೋರಿಸಿ. ಆ ನಂತರ ಕೇಸರಿ ಶಾಲಿಗೆ ಬೆಲೆ ಬರ್ತದೆ. ಇಲ್ಲದ್ರೆ ನೀವು ಆ ಕೇಸರಿ ಶಾಲಿಗೂ ಸಹ ಅನ್ಯಾಯ ಮಾಡಿದಾಗೆ ಆಗ್ತದೆ. ನಾಲಾಯಕಗಳು ನಿಮ್ಮಂಥವರು ಕುತ್ತಿಗೆಗೆ ಹಾಕೊಂಡು ಜೈ ಶ್ರೀರಾಮ್ ಹೇಳುದಲ್ಲ. ಆ ಒಂದು ದೇವಸ್ಥಾನವನ್ನು ಮಂಜುನಾಥ ಮತ್ತು ಅಣ್ಣಪ್ಪನ ಅಡಿಯನ್ನು ಅವರಿಗೆ ಕೊಡಿ. ನಮಗೆ ಯಾರ ಕೈಯಲ್ಲಿ ಆಡಳಿತ ಇದ್ರು ನಮಗೆ ಅವಶ್ಯಕತೆ ಇಲ್ಲ. ಪ್ರತಿಯೊಬ್ಬರು ಹಿಂದುತ್ವವಾದಿಗಳು, ಹಿಂದುತ್ವ, ಹಿಂದೂ ದೇವರು, ಹಿಂದೂ ದೇವರು ಅಂತ ಸಮಾಜಕ್ಕೆ ತೋರಿಸಿದ್ದೀರಲ್ಲ, ಎಲ್ರಿಗೂ ನಾವು ಆರ್ ಟಿ ಸಿ ತೋರಿಸ್ತಾ ಇದ್ದೇವಲ್ಲ, ಯಾರ ಹೆಸರು ಆ ದೇವಸ್ಥಾನಕ್ಕೆ ಹೋಗಿದೆ ಅಂತ. ನಿಮ್ಗೆ ನ್ಯಾಯಾಲಯಗಳಿಗೆ ಹಿಂದೂ ದೇವಸ್ಥಾನವನ್ನು ಹಿಂದೂಗಳಿಗೆ ತಿರುಗಿಸಿಕೊಳ್ಳಿಕ್ಕೆ ಆಗದಿದ್ರೆ ನೀವು ಹಿಂದುತ್ವ ಅಂತ ಬೊಗಳೆ ಬಿಡಬೇಡಿ. ಆರ್ ಅಶೋಕ್ನಂತವ್ರು ಇವತ್ತು ಬುರುಡೆ ಬುರುಡೆ ಬುರುಡೆಯನ್ನು ಇಟ್ಕೊಂಡು ಡೆಲ್ಲಿಗೆ ಹೋಗಿದ್ದಾರೆ ಅಂತ ಹೇಳ್ತೀರಲ್ಲ, ಬುರುಡೆ ಇಟ್ಕೊಂಡು ಡೆಲ್ಲಿಗೆ ಹೋದದ್ದು ನಿಮ್ಗೆ ಕಾಣ್ತದೆ. ಸೌಜನ್ಯನ ಅತ್ಯಾಚಾರ ಕೊಲೆ ಆದಾಗ ನಾವು ಮೊನ್ನೆ ಇಡೀ ತಂಡ ಇಟ್ಕೊಂಡು ಡೆಲ್ಲಿಗೆ ಹೋರಾಟ ಮಾಡಿದೇವಲ್ಲ, ಆಗ ನಿನ್ಗೆ ಕಣ್ಣು ಕಾಣ್ಲಿಲ್ವಾ? ಆಗ ನೀನಿಲ್ಲಿ ಸಿ ಎಂಗೆ ಒತ್ತಡ ಮಾಡಬೇಕಿತ್ತು, ಇವರು ಈ ಸೌಜನ್ಯನ ಪ್ರಕರಣವನ್ನು ಡೆಲ್ಲಿಗೆ ಕರ್ಕೊಂಡು ಹೋಗಿದ್ದಾರೆ, ನಮ್ಮ ರಾಜ್ಯದ ಮರ್ಯಾದೆ, ನಮ್ಮ ರಾಜ್ಯದ ಮರ್ಯಾದೆಯನ್ನು ಉಳಿಸ್ಬೇಕು ಅಂತ ಇಲ್ಲಿ ಒತ್ತಡ ಹಾಕ್ಬೇಕಿತ್ತು. ಆಗ ಡೆಲ್ಲಿಗೆ ಹೋಗುದು ನಿಮ್ಗೆ ಯಾವುದು ಕಾಣ್ತಾ ಇಲ್ಲ. ಈಗ ಬುರುಡೆಯನ್ನು ಇಟ್ಕೊಂಡು ಡೆಲ್ಲಿಗೆ ಹೋಗಿದ್ದಾರೆ. ಎಲ್ಲಿಗೂ ಹೋಗುವುದು, ಡೆಲ್ಲಿಗೆ ಹೋಗ್ಬೋದು, ಎಲ್ಲಿಗೆ ಹೋಗ್ತೇವೆ? ಯಾಕೆ ನಿನ್ನ ಪರ್ಮಿಷನ್ ಬೇಕಾ ನಮ್ಗೆ? ಸೌಜನ್ಯ ಹೋರಾಟಗಾರರು ಎಲ್ಲಿ ಹೋಗ್ತೇವೆ ನ್ಯಾಯಕ್ಕೋಸ್ಕರ? ಆದ್ರೆ ನಾವು ಡೆಲ್ಲಿಗೆ ಹೋದಾಗ ಯಾಕೆ ನಿಮ್ಮದೇ ಇದ್ದದಲ್ಲ, ಮೋದಿಯವರು ಇದ್ರಲ್ಲಿ, ಅಮಿತ್ ಶಾ ಇದ್ರಲ್ಲ, ಯಾರಾದ್ರೂ ಅಲ್ಲಿ ಬೆಂಬಲ ಕೊಟ್ರ? ಅಥವಾ ನೀವು ಹೇಳ್ಬೇಕಲ್ಲ, ಈಗ ಹೇಳ್ತೀರಲ್ಲ ಎನ್ ಐ ತನಿಖೆ ಹೋಗ್ಬೇಕು, ಎನ್ ಐ ತನಿಖೆ ಹೋಗ್ಬೇಕು ಅಂತ. ಡೆಲ್ಲಿಗೆ ಬಾಗಿಲಿಗೆ ಹೋಗಿ ಅಷ್ಟು ನಾವು ಪ್ರತಿಭಟನೆ ಮಾಡುವಾಗ ಒಬ್ಬನೇ ಒಬ್ಬ ನಾಯಕ ಬಂದು ಪ್ರಶ್ನೆ ಕೇಳದವರು ನೀವೀಗ ಎನ್ ಐ ಅಂತ ಹೇಳ್ತೀರಲ್ಲ, ನಾಚಿಕೆ ಆಗ್ಬೇಕು ನಿಮ್ಮ ಜನ್ಮಕ್ಕೆ. ಮೊದಲು ಇವರು ಸೌಜನ್ಯನ ಮನೆಗೆ ಹೋಗ್ಬೇಕಿತ್ತು. ಎರಡು ಸಾವಿರದ ಹನ್ನೆರಡರಲ್ಲಿ ಇವನೇ ಗೃಹ ಮಂತ್ರಿ ಆರ್ ಅಶೋಕ ಇದ್ದದ್ದು, ಇವನೇ ಉಸ್ತುವಾರಿ ಸಚಿವ ಇದ್ದದ್ದು. ಮೊದಲು ಅಲ್ಲಿ ಹೋಗಿ ಆ ನಂತರ ಸಭೆಗೆ ಹೋಗ್ಬೇಕಿತ್ತು. ಆದ್ರೆ ಜನರೆಲ್ಲ ನಾವೆಲ್ಲ ಬೊಬ್ಬೆ ಹೊಡಿತೇವೆ, ಅಲ್ಲಿ ಬಂದವರು ಇಲ್ಲಿ ಬ ಬರ್ಲಿಕ್ಕೆ ಇವರಿಗೆ ಕೈಕಾಲಿಲ್ವಾ, ಬಾಯಿ ಬರುದಿಲ್ವಾ, ಲಕ್ಕ ಲಕ್ಕು ಹೊಡುದಿಲ್ಲ ಅಂತ ನಾವು ಪ್ರಶ್ನೆ ಕೇಳ್ತಿದ್ದೆವು. ಆದ್ರೆ ಇವತ್ತು ವಿಜಯೇಂದ್ರವರ ತಂಡ ಅಲ್ಲಿ ಹೋಯ್ತು ಸೌಜನ್ಯ ಮನೆಗೆ. ಅಲ್ಲಿ ಆರ್ ಅಶೋಕ ಇರ್ಲಿಲ್ಲ, ಇವನು ಸಿ ಟಿ ರವಿ ಇರ್ಲಿಲ್ಲ. ಯಾಕೆಂದ್ರೆ ಅಲ್ಲಿ ಅವರಿಗೆ ಯೋ ಹೋಗುವ ಯೋಗ್ಯತೆನೂ ಇಲ್ಲ. ಯಾಕೆಂದ್ರೆ ಎರಡು ಸಾವಿರದ ಹನ್ನೆರಡರಲ್ಲಿ ಇವರೇ ಇದ್ದದ್ದು ಅಲ್ಲಿ ಸಚಿವರಾಗಿ. ಹಾಗಾಗಿ ಸೌಜನ್ಯನ ಅಲ್ಲಿ ಮೂರ್ತಿ ಉಂಟು, ಸೌಜನ್ಯನ ಮನೆಗೆ ಹೋಗುದು ಹೇಳುವಾಗ ಇವರಿಗೆ ಭಯ ಆಗ್ತಾ ಉಂಟು, ಫೇಸ್ ಮಾಡ್ಲಿಕ್ಕೆ ಆಗುದಿಲ್ಲ. ಆದ್ರೆ ಇವತ್ತು ವಿಜಯೇಂದ್ರ ಅವರು ಹೋದ್ರು ಅಲ್ಲಿ. ನಾನ್ ಕೇಳುದು ವಿಜಯೇಂದ್ರ ಅವರೇ, ಅವರನ್ನು ನೀವು ಕರ್ಕೊಂಡು ಬರ್ಬೇಕಿತ್ತು, ಅವರನ್ನು ಕರ್ಕೊಂಡು ಬರ್ಬೇಕಿತ್ತು. ನೀವು ಅಲ್ಲಿ ಹೋಗಿ ಮರು ತನಿಖೆ ಮಾಡುವ, ಸುಪ್ರೀಂ ಕೋರ್ಟಿಗೆ ಹೋಗುವ ಹೇಳುದಲ್ಲ, ಅಕ್ವಿಟಲ್ ಕಮಿಟಿ ರಚನೆ ಮಾಡ್ಲಿಕ್ಕೆ ಹೇಳಿದ್ರಲ್ಲ, ಆ ಅಕ್ವಿಟಲ್ ಕಮಿಟಿ ರಚನೆ ಮಾಡ್ಲಿಕ್ಕೆ ಬೆಂಬಲ ಕೊಡಬೇಕಿತ್ತು. ಅದನ್ನು ಬಿಟ್ಟು ಇವರನ್ನು ಕರ್ಕೊಂಡೋಗಿ ಆ ತಾಯಿ ಹತ್ರ ಒಂದು ಸರಿಯಾಗಿ ಮಾತಾಡದೆ ಎಲ್ಲರೂ ಎದ್ದು ಓಡಿ ಹೋಗುದಲ್ಲ. ನೀವು ಅಲ್ಲಿ ಗಂಟಾಗಟ್ಲೆ ಎಲ್ಲರೂ ವೇದಿಕೆಯಲ್ಲಿ ಮಾತಾಡಿದವರಿಗೆ ನಿಮ್ಗೆ ಈಗ ಬಿಜೆಪಿ ನಾಯಕರಿಗೆ ಹೋಗಿ ಅಲ್ಲಿ ನಿಜವಾಗಿ ಅಲ್ಲಿ ನಡೆದ ಘಟನೆಗಳು ಮತ್ತೆ ಅವರಿಗೆ ಬೆಂಬಲ ಕೊಡಬೇಕಿತ್ತು. ವಿಜೇಂದ್ರ ಅವರೇ, ನೀವತ್ತು ಬಂದಿರಿ ಎರಡು ಸಾವಿರದ ಹನ್ನೆರಡರಿಂದ ಅಲ್ಲಿ ಸರ್ಕಾರ ಇರುವಾಗ ನಿಮ್ಮ ಅಪ್ಪ ಬರಬೇಕಿತ್ತು, ಯಡಿಯೂರಪ್ಪರವರು ಧರ್ಮಸ್ಥಳಕ್ಕೆ ಎಷ್ಟೋ ಸಲ ಬಂದು ಹೋದ್ರು ಸಹ ಒಂದೇ ಒಂದು ಸಲ ನಿಮ್ಮ ಅಪ್ಪ ಇದು ಬರಲಿಲ್ಲ. ಆದರೂ ನೀವು ಬಂದಿರಿ. ಆದರೆ ನಮಗೆ ವೇದಿಕೆ ನೋಡುವಾಗ ಅಸಹ್ಯ ಆಗ್ತದೆ. ನಿಮ್ಮಂಥ ಬಿ ಜೆ ಪಿ ಕೆಲವು ಎಮ್ ಎಲ್ ಎಗಳಿಂದ ಸೌಜನ್ಯ ನ್ಯಾಯಕ್ಕೆ ಹೋರಾಟ ಮಾಡೋ ಅವಶ್ಯಕತೆ ಇಲ್ಲ. ನೀವು ಅಕ್ವಿಟಲ್ ಕಮಿಟಿಗೆ ರಚನೆಗೆ ಒತ್ತಡ ಮಾಡ್ತೀರಾ ಅಥವಾ ಎನ್ ಐ ತನಿಖೆ ಮಾಡ್ತೀರಾ, ಸೌಜನ್ಯ ಹೋರಾಟ ಪರ ನೀವು ನಿಲ್ಲುವುದು ಬೇಡ, ನಿಮ್ಮಿಂದ ಅದು ಆಗುದೇ ಇಲ್ಲ. ಯಾಕೆಂದ್ರೆ ಆ ನೈತಿಕತೆನೂ ಇಲ್ಲ, ಸೌಜನ್ಯ ನಿಮ್ಮನ್ನು ಹತ್ರನೂ ತರುವುದಿಲ್ಲ. ಯಾಕೆಂದ್ರೆ ಒಬ್ಬೊಬ್ಬರು ಎಮ್ ಎಲ್ ಎಗಳ ವಿಷಯವನ್ನು ಮುಂದೆ ನಾವು ಹೇಳುವುದಿಲ್ಲ ಈಗ ಯಾವ ರೀತಿಯಲ್ಲಿ ನೀವು ಸಿಕ್ಕಿ ಬಿದ್ದೀರಿ ಹೆಣ್ಣಿನ ಕೆಲವು ವಿಚಾರದಲ್ಲಿ ಅಂತ. ನಿಮ್ಮಂಥವರಿಂದ ನಾವೊಂದು ಹೆಣ್ಣಿನ ನ್ಯಾಯಕ್ಕೆ ಅಪೇಕ್ಷೆ ಪಡುವುದು ಅಂದ್ರೆ ನಮ್ಮ ದುರ್ದೈವ. ಆದರೂ ನೀವು ಮನೆಗೆ ಭೇಟಿ ಕೊಟ್ಟಿರಿ, ನಿಮ್ಮಿಂದ ಏನು ನಾವು ಬಿಜೆಪಿಯ ನಿಮ್ಮ ಎಮ್ ಎಲ್ ಎಗಳಿಂದ ಎಂ ಪಿಗಳಿಂದ ಸೌಜನ್ಯ ನ್ಯಾಯ ಸಿಕ್ಕುದಂತ ನಾವು ಕನಸಲ್ಲೂ ಎಣಿಸುವುದಿಲ್ಲ. ನಮಗೆ ನಿಮ್ಮಿಂದ ಅವಶ್ಯಕತೆಯೂ ಇಲ್ಲ. ಸೌಜನ್ಯನ ನ್ಯಾಯಕ್ಕೆ ನಾವೇ ಹೋರಾಟಗಾರರು, ಸಾಮಾನ್ಯ ಕಾರ್ಯಕರ್ತರು, ನಿಮ್ಮ ಬಿಜೆಪಿಯಲ್ಲಿದ್ದ ಕಾರ್ಯಕರ್ತರು, ನಿಮ್ಮ ಸಂಘಟನೆಯಲ್ಲಿದ್ದ ಕಾರ್ಯಕರ್ತರು ಪ್ರತಿಯೊಬ್ಬರು ಸಭೆ ಮಾಡಿ ಇನ್ನು ನಾವಂತೂ ಅಕ್ವಿಟಲ್ ಕಮಿಟಿ ರಚನೆಗೆ ಒತ್ತಾಯ ಮಾಡ್ತೇವೆ ಸಿದ್ದರಾಮಯ್ಯರವನ್ನು. ಯಾಕೆಂದ್ರೆ ಅವರ ಮೇಲೆ ಆದ್ರೂ ನಂಬಿಕೆ ಉಂಟು, ಎಸ್ ಐ ಟಿ ತನಿಖೆ ಮಾಡ್ತಾ ಇದ್ದಾರಲ್ಲ, ಆ ಎಸ್ ಐ ಟಿ ತನಿಖೆಯಲ್ಲಿ ಇವತ್ತು ನೀವು ಬುರುಡೆ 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 ಅಂತ ಬೊಬ್ಬೆ ಹೊಡಿತಿದ್ದೀರಲ್ಲ, ಆ ಬುರುಡೆಯಿಂದಲೇ ಸೌಜನ್ಯನಿಗೆ ಸಾಕ್ಷಿ ಬರ್ತದೆ ಮುಂದೊಂದು ದಿನ. ಹಾಗಾಗಿ ನಮ್ಗೆ ಎಸ್ ಐ ಟಿ ತನಿಖೆ ಮೇಲೆ ವಿಶ್ವಾಸ ಉಂಟು. ನೀವು ಹೇಳಿದ ಹಾಗೆ ಅವಸರ ಮಾಡಿ ಈಗೊಂದು ಎಸ್ ಐ ಟಿ ತನಿಖೆ ಮುಚ್ಚಿದ್ರೆ ಮತ್ತೆ ಸೌಜನ್ಯನ ಅತ್ಯಾಚಾರ ಕೊಲೆ ಮಾಡಿದವರು ಇದರಿಂದ ಸಿಕ್ಕಾಕುದಿಲ್ಲ ಅಂತ ನಿಮ್ಮ ತಲೆಯಲ್ಲಿರ್ಬೋದು. ಆದ್ರೆ ಮುಂದೊಂದು ದಿನ ಈ ಬುರುಡೆ ಇಂದಲೇ ಬುರುಡೆ ಇಂದಲೇ ಸೌಜನ್ಯನಿಗೆ ನ್ಯಾಯ ಸಿಗ್ತದೆ ಎನ್ನುವ ವಿಶ್ವಾಸ ನಮ್ಗೆ ಇದೆ.